Naadapriya Shivanalla ಎಂಬ ಈ ಬಸವಣ್ಣನವರು ರಚಿಸಿರುವಂತ ಮೂರು ವಚನಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಆ ವಚನಗಳನ್ನ ನೋಡುವ ಪೂರ್ವದಲ್ಲಿ ನಾವೀಗ ಸಂಕ್ಷಿಪ್ತವಾಗಿ ಬಸವಣ್ಣನವರ ಪರಿಚಯನ ಮಾಡ್ಕೊಳ್ಳೋಣ. 12ನೇ ಶತಮಾನದ ಸಮಾಜೋ ಧಾರ್ಮಿಕ ಆಂದೋಲನ ಕೇಂದ್ರ ವ್ಯಕ್ತಿ ಬಸವಣ್ಣನವರು. ಧಾರ್ಮಿಕ ಸಾಮಾಜಿಕ ಕ್ಷೇತ್ರಗಳಂತೆ ಸಾಹಿತ್ಯ ಕ್ಷೇತ್ರದಲ್ಲಿ ಹೊಸ ಯುಗವನ್ನ ತೆರೆದವರು. 12ನೇ ಶತಮಾನದೊಳಗ ಸಮಾಜ ಮತ್ತು ಧಾರ್ಮಿಕ ಕ್ಷೇತ್ರದೊಳಗ ಒಂದು ಆಂದೋಲನವನ್ನ ಈ ಬಸವಣ್ಣವರ ಮೂಲಕ ಆರಂಭವಾಯಿತು ಅಂದ್ರೆ ಅದು ತಪ್ಪಾಗ್ಲಾರದು. 12ನೇ ಶತಮಾನದಲ್ಲಿ ಈ ವಚನ ಅನ್ನುವಂತಹ ಸಾಹಿತ್ಯದಿಂದ ಸಮಾಜ ಮತ್ತು ಧಾರ್ಮಿಕದ ಆದಂತಹ ಹಲವಾರು ಆಂದೋಲನಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಅದಕ್ಕೆ ಮೂಲ ಕಾರಣೀಭೂತರಾದಂಥವ್ರು ಯಾರು ಅಂದ್ರೆ ಬಸವಣ್ಣನವರು. ಅಲ್ಲಿ ಆ ಸಮಾಜೋಮುಖಿಯಾಗಿ ಮಾಡ್ತಿರುವಂತಹ ಧಾರ್ಮಿಕ ಆಚಾರ ವಿಚಾರಗಳಾಗಿರ್ಬೋದು, ಸಮಾಜದಲ್ಲಿ ಅಸಮಾನತೆ ಆಗಿರ್ಬೋದು, ಸಮಾಜದಲ್ಲಿ ನೆಲೆ ನಿಂತಿರುವಂತ ಗೊಡ್ಡು ಆಚರಣೆಗಳಾಗಿರ್ಬೋದು, ಮತ್ತೆ ಅಲ್ಲಿ ಆಚರಿಸ್ತಿರುವಂತ ಕೆಲವು ಏನು ಸಮಾಜಕ್ಕೆ ಮಾರಕವಾಗಿರುವಂತಹ ಆಚರಣೆಗಳು ಮತ್ತು ಆ ಮೂಢನಂಬಿಕೆಗಳು, ಇವುಗಳನ್ನೆಲ್ಲ ತೊಡೆದು ಹಾಕುವಲ್ಲಿ ಬಸವಣ್ಣನವರ ಪಾತ್ರ ಬಹಳ ಪ್ರಮುಖದು ಅಂದು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಧಾರ್ಮಿಕ ಸಾಮಾಜಿಕ ಕ್ಷೇತ್ರಗಳಂತೆ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಹೊಸ ಯುಗವನ್ನ ಈ ಬಸವಣ್ಣನವರು ಆರಂಭಿಸಿದರು, ತೆರೆದ್ರು ಅನ್ನುವಂಥದ್ದನ್ನು. ಸಾಹಿತ್ಯ ಕ್ಷೇತ್ರದೊಳಗು ಅಂದ್ರೆ 12ನೇ ಶತಮಾನದ ಪೂರ್ವದೊಳಗೆ ಹೆಂಗಿತ್ತು ಅಂದ್ರೆ ಪಂಪ, ರನ್ನ, ಜನ್ನ, ಈ ನಾಗಚಂದ್ರ ಇವರುಗಳ ಕೃತಿಯನ್ನು ನೋಡಿದ್ರೆ ಗೊತ್ತಾಗ್ತತಿ. ಇವೆಲ್ಲ ಧಾರ್ಮಿಕ ಅದು ಒಂದು ಮಾರ್ಗದ ದಶೆಯಲ್ಲಿ ಬಂದಿರುವಂಥವು, ಮಾರ್ಗ ಸಂಸ್ಕೃತದ ನೆಲೆನಿಟ್ಕೊಂಡು ಕಾವ್ಯ ರಚನೆ ಆದಂಥವು. ಮುಂದೆ ಇವುಗಳ ಹೊರತಾಗಿ ಇರುವಂಥದ್ದು ಯಾವುದು ಅಂದ್ರೆ ಈ 12ನೇ ಶತಮಾನದಿಂದ ನಂತರದಲ್ಲಿ ಬಂತು ದೇಶೀಯವಾಗಿ ವಚನ, ರಗಳೆ, ಯಾವುದು ತ್ರಿಪದಿ ಅನ್ನುವಂಥದ್ದು. ಈ ರೀತಿ ಏನು ಭಿನ್ನವಾಗಿ ಅಂದ್ರೆ ಮಾರ್ಗದಿಂದ ದೇಶೀಯತನ ಬಂತು. ಮಾರ್ಗ ಅಂದ್ರೆ ಸಂಸ್ಕೃತದ ಭೂಯಿಷ್ಠತೆಯನ್ನು ಹೊಂದಿರುವಂತಹ ಕೃತಿಗಳನ್ನ ರಚನೆ ಮಾಡುವಂಥದ್ದಿತ್ತು. ಸಂಸ್ಕೃತದೊಳಗೆ ಯಾವ ರೀತಿ ಇತ್ತಲ್ಲ ಆ ತರ ಅದನ್ನು ಒಂದು ಅನುಕರಣೆ ಮಾಡುವಂತಹದ್ದಿತ್ತು. ಆದ್ರೆ ಈ 12ನೇ ಶತಮಾನದ ನಂತರದಲ್ಲಿ ಏನಾಯಿತು, ಒಂದು ದೇಶೀಯ ಸಾಹಿತ್ಯದ ನೆಲೆ ಹುಟ್ಕೊಳ್ತು. ಅದು ಒಂದು ವಚನ ಸಾಹಿತ್ಯ ಅಥವಾ ವಚನ ಕ್ಷೇತ್ರದಲ್ಲಿ ಒಂದು ಹೊಸ ಯುಗವನ್ನೇ ಬಸವಣ್ಣವರು ಆರಂಭಿಸಿದರು. ವರ್ಗ, ವರ್ಣ, ಲಿಂಗ ಅನ್ನುವಂತ ವಯೋಭೇದಗಳನ್ನ ತಿರಸ್ಕರಿಸಿ ಸರ್ವ ಸಮಾನತೆಯ ಜೀವದಯಪರವಾದಂತಹ ಸಮಾಜವನ್ನ ಕಟ್ಟಿ ಬೆಳೆಸಿದರು. ವರ್ಗ, ವರ್ಣ, ಈ ರೀತಿ ವಯೋಭೇದವನ್ನ ಹಂಗ ಜಾತಿಯಿಂದ ಮಾಡುವಂಥದ್ದು, ವರ್ಣದಿಂದ ವರ್ಗದಿಂದ ಮಾಡುವಂಥದ್ದು, ವರ್ಣದಿಂದ ಕರಿಯ ಬಿಳಿ ಅನ್ನುವಂಥದ್ದು, ಅಥವಾ ಜಾತಿಯಿಂದ ಮಾಡುವಂಥದ್ದಾಗಿರ್ಬೋದು, ಅಥವಾ ಹೆಣ್ಣು ಗಂಡೆಂಬ ಲಿಂಗ ತಾರತಮ್ಯ ಮಾಡುವಂಥದ್ದಾಗಿರ್ಬೋದು. ಇವು ಎಲ್ಲವುಗಳನ್ನ ಬಸವಣ್ಣವರು ಏನ್ ಮಾಡಿದ್ರು ಅಂದ್ರೆ ತಿರಸ್ಕರಿಸಿದ್ರು, ಬಸವಣ್ಣನವರು ತಿರಸ್ಕರಿಸಿದ್ರು ಅನ್ನುವಂಥದ್ದು ಇಲ್ಲಿ ನಾವು ಕಂಡ್ಕೊಳ್ಬೇಕು. ಇದನ್ನ ಅಂದ್ರೆ ಅವರ ಸರ್ವ ಸಮಾನತೆಯ ಜೀವದಯಾಪರವಾದಂತ ಸಮಾಜವನ್ನ ಕಟ್ಟಿ ಬೆಳೆಸಬೇಕು, ಆ ಕಟ್ಟಿ ಬೆಳೆಸಿರುವಂತ ಕೀರ್ತಿ ಕೂಡ ಅವ್ರಿಗೆ ಸಲ್ತದೆ ಅನ್ನುವಂಥದ್ದು. ಹೌದಾ? ಏನು ವರ್ಗ, ವರ್ಣ, ಲಿಂಗ ಈ ವಯೋಭೇದಗಳನ್ನ ತಿರಸ್ಕರಿಸಿ ಸರ್ವ ಸಮಾನತೆಯ ಜೀವನದ ಏನು ಜೀವ ದಯಪಾರವಾದಂತಹ ಸಮಾಜವನ್ನ ಕಟ್ಟಿ ಬೆಳೆಸಿದ್ರು. ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆಯ ದಂಪತಿಗಳಲ್ಲಿ ಉದರದಲ್ಲಿ ಇವರು ಜನಿಸಿದರು. ಬಸವನ ಬಿಜಾಪುರ ಜಿಲ್ಲೆಯ ಅಂದ್ರೆ ಬಾಗೇವಾಡಿಯಲ್ಲಿ ಮಾದರಸ ಹಾಗೂ ಮಾದಲಾಂಬಿಕೆಯ ದಂಪತಿಗಳ ಉದರದಲ್ಲಿ ಈತರು ಬಸವಣ್ಣವರು ಜನಿಸಿದರು. ಇದು ಬೀದರ್ ಜಿಲ್ಲೆಯ ಕಲ್ಯಾಣ ಅಂದ್ರೆ ಇಂದಿನ ಬಸವ ಕಲ್ಯಾಣ ಅನ್ನುವಂತ ಕ್ಷೇತ್ರ ಅನ್ನುವಂಥದ್ದು ಆಗಿದೆ. ಹೌದಾ? ಜನಿಸಿ ಇವರು ಬಸವಣ್ಣವ್ರ ಕ್ರಿಯಾ ಯಾವುದು ಕ್ರಿಯಾ ಕ್ಷೇತ್ರ ಯಾವ್ದಾಗಿತ್ತು ಅಂದ್ರೆ ಬೀದರ್ ಜಿಲ್ಲೆಯ ಕಲ್ಯಾಣ ಅಂದ್ರೆ ಬಸವ ಕಲ್ಯಾಣ. ಆ ಕ್ಷೇತ್ರದೊಳಗೆ ಅವರು ತಮ್ಮ ಕಾರ್ಯವನ್ನ ಅಣಿಯಾದ್ರು ಅಥವಾ ಕಾರ್ಯವನ್ನ ಮುಂದುವರ್ಸಿದ್ರು. ಕ್ಷೇತ್ರ ಕಾರ್ಯ ಯಾವುದು ಅಂದ್ರೆ ಅವ್ರದ್ದು ಬೀದರ್ ಜಿಲ್ಲೆಯ ಕಲ್ಯಾಣದೊಳಗ ಜನಿಸಿರೋದು ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಜನಿಸಿದ್ರು. ಪಂಡಿತ ಮಾನ್ಯವಾಗಿದ್ದ ಸಾಹಿತ್ಯವನ್ನ ಪ್ರಜಾಮಾನ್ಯಗೊಳಿಸಿದ ಶ್ರೇಯಸ್ಸು ಬಸವಾದಿ ಶರಣರಿಗೆ ಸಲ್ಲುತ್ತದೆ. ನಾನು ಮೊದಲೇ ಹೇಳಿದೆ, ಪಂಡಿತರು ಮಾತ್ರ ಆ ಸಂಸ್ಕೃತ ಭೂಯಿಷ್ಠತೆಯನ್ನ ಕಲಿಬೇಕಾಗಿತ್ತು, ಅದನ್ನ ಕಲ್ತವ್ರು ಮಾತ್ರ ಗ್ರಂಥ ಅಧ್ಯಯನ ಮಾಡ್ಬೇಕಾಗಿತ್ತು. ಅವರಿಂದ ಏನೋ ಕಲ್ತಂತವ್ರಿಗೆ ಮಾತ್ರ ಈ ಸಾಹಿತ್ಯ ಅನ್ನುವಂಥದ್ದು ಅರಿತ್ಕೊಳ್ತಾ ಇದ್ರು, ಅದನ್ನ ಕಲಿಯಕ್ ಸಾಧ್ಯ ಇತ್ತು ಅನ್ನುವಂಥದ್ದು. ಆದ್ರೆ ಇವರು ಹೇಳ್ತಾರೆ, ಪಂಡಿತ ಮಾನ್ಯವಾಗಿದ್ದಂಥ ಸಾಹಿತ್ಯವನ್ನ ಪ್ರಜಾಮಾನ್ಯಗೊಳಿಸಿದರು. ಎಲ್ಲ ಜನಸಾಮಾನ್ಯರಿಗೂ ಕೂಡ ಆ ಸಾಹಿತ್ಯದ ಗಂಧ ಗಾಳಿ ಗೊತ್ತಾಗಬೇಕಾಗಿತ್ತು, ಅಥವಾ ಇಡೀ ಸಾಹಿತ್ಯದೊಳಗೆ ಏನ್ ಅಡಕವಾಗೈತಿ, ಸಾಹಿತ್ಯದ ರಚನೆ ಏನೇನೈತಿ, ಬರವಣಿಗೆ ಎಂಥದೈತಿ ಅನ್ನುವಂಥದ್ದು ತಿಳ್ಕೊಳಕ್ ಸಾಧ್ಯ ಆಗಿದ್ದೇ ಈ ಬಸವಾದಿ ಶರಣರಿಂದ ಅನ್ನುವಂಥದ್ದು. ಅಂದ್ರೆ ಬಸವಾದಿ ಶರಣರಿಗೆ ಸಲ್ಲುವಂಥದ್ದು ಯಾವುದು ಅಂದ್ರೆ ಪಂಡಿತ ಮಾನ್ಯವಾಗಿರುವಂತ ಈ ಸಾಹಿತ್ಯವನ್ನ ಸಾಮಾನ್ಯ ಜನರಿಗೂ ತಲುಪುವಂತ ಕೆಲಸವನ್ನ ಮಾಡಿದ್ರು, ಅದು ಅವರಿಗೆ ಸಲ್ಲಬೇಕಾಗಿರುವಂಥದ್ದು. ವ್ಯಕ್ತಿತ್ವದ ವಿಕಾಸ, ಸಾಮಾಜಿಕ ವಿಕೃತಿಗಳನ್ನ ದೂರವಾಗಿರಿಸಿಕೊಂಡು ಅಂತರಂಗ ಬಹಿರಂಗ ಶುದ್ಧಿ ಸಾಧಿಸಬೇಕೆನ್ನುವ ಬಸವಣ್ಣನವರ ವಚನಗಳಲ್ಲಿ ವಿಶ್ವಮಾನವ ಸಂದೇಶವಿದೆ.
ಹೇಳ್ತಾರೆ. ಅಲ್ಲಿ ಏನದು ಏನೋ ವ್ಯಕ್ತಿತ್ವ ವಿಕಾರ ಅನ್ನುವಂಥದ್ದು ಸಾಮಾಜಿಕ ವಿಕೃತಿಗಳನ್ನ ದೂರವಾಗಿಸ್ಕೊಂಡು, ವ್ಯಕ್ತಿತ್ವ ಅನ್ನುವಂಥದ್ದು ವಿಕಾಸ ಆಗ್ಬೇಕು, ವಿಕಾರ ಆಗ್ಬಾರ್ದು. ಹೌದಾ? ನಮ್ಮ ವ್ಯಕ್ತಿತ್ವ ಇನ್ನೊಬ್ಬರಿಗೆ ಏಳಿಗೆಯನ್ನು ಬಯಸುವಂಥದ್ದಾಗಿರ್ಬೇಕು ವಿನಃ ಇನ್ನೊಬ್ಬರನ್ನ ಕೀಳಾಗಿ ಕಾಣುವಂಥದ್ದಾಗಿರಬಾರ್ದು. ಅಂತ ವ್ಯಕ್ತಿತ್ವವನ್ನ ಇವರು ದೂರ್ ಮಾಡಿದ್ರು. ಯಾವುದು ವ್ಯಕ್ತಿತ್ವ ವಿಕಾರ ಹೊಂದಿರುವಂಥದ್ದು, ತನ್ನದೇ ಆದಂತ ಒಂದು ಪೌರುಷತೆಯನ್ನು ಕೂಡಿರುವಂಥದ್ದು, ತನ್ನದೇ ಆದಂತ ಒಂದು ಸಮಾಜ, ತನ್ನದೇ ಆದಂತ ಒಂದು ಜಾತಿ, ಈ ರೀತಿ ನೆಲೆಯನ್ನು ಹೊಂದಿರುವಂತಹ ವ್ಯಕ್ತಿತ್ವವನ್ನ ಬದಲಾವಣೆಗೊಳಿಸುವಂತ ಕಾರ್ಯವನ್ನು ಮಾಡಿದ್ರು. ಸರ್ವ ಸಮಾನರು, ಎಲ್ಲರೂ ಸಮಾನರು ಅನ್ನುವಂತ ಒಂದು ಸಮಾಜದ ನೆಲೆಯನ್ನ ಈ ಬಸವಣ್ಣಾದಿಗಳು ಕಟ್ಟಿಕೊಡುವಂತ ಕೆಲಸ ಮಾಡಿದರು. ಅದೇ ಹೇಳ್ತಾರ ಏನು ವ್ಯಕ್ತಿತ್ವ ವಿಕಾರ, ಸಾಮಾಜಿಕ ವಿಕೃತಿಗಳನ್ನ ದೂರವಾಗಿಸಿಕೊಂಡು ಅಂತರಂಗ ಬಹಿರಂಗ ಶುದ್ಧಿ ಸಾಧಿಸಬೇಕೆನ್ನುವ ಬಸವಣ್ಣನವರ ವಚನಗಳಲ್ಲಿ ವಿಶ್ವಮಾನವ ಸಂದೇಶವಿದೆ. ಹೌದಾ? ವಿಶ್ವಮಾನವ ಸಂದೇಶವನ್ನ ನೀಡಿದಂಥವ್ರು ಯಾರು ಅಂದ್ರೆ ಬಸವಣ್ಣನವರು. ಹೌದಾ? ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಆಗ್ಬೇಕು. ಅಂತರಂಗ ಅಂದ್ರೆ ನಮ್ಮ ಆತ್ಮ, ನಮ್ಮ ಮನಸ್ಸು, ಮನಸ್ಸು ಶುದ್ಧವಾಗಿರ್ಬೇಕು. ಬಹಿರಂಗ ಶುದ್ಧವಾಗಿರುತ್ತೆ. ಮನಸ್ಸು ಯಾವಾಗ ವ್ಯಕ್ತಿಯ ಮನಸ್ಸು ಶುದ್ಧವಾಗಿರ್ತತೋ ಅದು ಹೊರಗೂ ಕೂಡ ಆ ಶುದ್ಧತೆಯಿಂದ ಆತ ಆ ಬದುಕನ್ನ ಕಟ್ಕೊಳಕ್ ಸಾಧ್ಯತೆ ಐತಿ. ಮನಸ್ಸು ಬಹಳ ಗೊಂದಲದೊಳಗಿತ್ತಂದ್ರೆ ನಮ್ಮ ಬದುಕುನು ಕೂಡ ಗೊಂದಲಮಯ ಆಗಿರುತ್ತೆ, ನಮ್ಮ ಬದುಕು ಸಹಿತ ಗೊಂದಲದಿಂದ ಕೂಡಿರುತ್ತೆ. ಅದಕ್ಕ ಹೇಳ್ತಾರ ಇವ್ರು ಏನ್ ಮಾಡಿದ್ರು ಅಂದ್ರೆ ಆತ್ಮ ಏನೋ ಅಂತರಂಗ ಆತ್ಮಶುದ್ಧಿಯನ್ನು ಕೂಡ ಮಾಡಿದ್ರು, ಬಹಿರಂಗ ಬಾಹ್ಯವಾಗಿರುವಂತ ಸಾಮಾಜಿಕ ನೆಲೆಯನ್ನು ಕೂಡ ಇವರು ಶುದ್ಧಿ ಮಾಡುವಂತ ಕೆಲಸ ಮಾಡಿದ್ರು. ಅಂತಹ ಭೂಯಿಷ್ಠತೆಯನ್ನು ಹೊಂದಿರುವಂತಹ ಇವರು ಬಸವಣ್ಣನವರು ವಚನಗಳಲ್ಲಿ ವಿಶ್ವಮಾನವ ಸಂದೇಶವನ್ನ ಸಾರಿದ್ರು. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಬಸವಣ್ಣನವರ ವಚನಗಳಿಗೆ ಕನ್ನಡ ಸಾಹಿತ್ಯದಲ್ಲಿ ವಿಶೇಷ ಸ್ಥಾನವಿದೆ. ಸಾಹಿತ್ಯಿಕವಾಗಿ ಆಗಿರಬಹುದು, ಸಾಂಸ್ಕೃತಿಕವಾಗಿ ಆಗಿರಬಹುದು, ಆಧ್ಯಾತ್ಮಿಕವಾಗಿ ಬಸವಣ್ಣವರ ಈ ವಚನಗಳಿಗೆ ಕನ್ನಡ ಸಾಹಿತ್ಯದಲ್ಲಿ ವಿಶೇಷ ಸ್ಥಾನಮಾನ ಇದೆ ಅನ್ನುವಂಥದ್ದನ್ನು ಶ್ರೀ ಶಿವಶರಣರ ವಚನಗಳ ಮೇಲೆ ಸಾಕಷ್ಟು ಅಧ್ಯಯನಗಳು ಕೂಡ ನೀಡ್ತಾ ಇದ್ದಾವೆ, ಸಂಶೋಧನೆ ಕೂಡ ನೀಡ್ತಾ ಇದ್ದಾವೆ. ಏನು ಸಂಶೋಧನೆ ಮಾಡಿ ಹಲವಾರು ಡಾಕ್ಟರೇಟ್ ಪದವಿಯನ್ನು ಕೂಡ ಪಡಿತಾ ಇದ್ದಾರೆ. ಅಷ್ಟೊಂದು ಅಂತರ್ಗತವಾಗಿರುವಂತಹ ವಿಚಾರಗಳನ್ನ ಈ Vachanagalu ಹೊಂದಿವೆ, ವಚನಗಳು ಹೊಂದಿರುವಂಥವು ಇದಾವೆ. ಹಿಂಗಾಗಿ ಬಸವಣ್ಣನವರ ಅನ್ನೋದ್ರ ಜೊತೆಗೆ ಈ ವಚನ ಸಾಹಿತ್ಯವನ್ನ ಏನು ಮುಂದಾಳತ್ವದೊಳಗೆ ನಡೀತಲ್ಲ, ಅದು ಒಂದು ಜನಸಾಮಾನ್ಯರಿಗೆ ತಲುಪುವ ತಮ್ಮ ವಿಚಾರ ಅಭಿಲಾಷೆಗಳನ್ನ ಜನಸಾಮಾನ್ಯರಿಗೆ ತಲುಪುವಂತ ಕೆಲಸವನ್ನ ಬಸವಣ್ಣನವರು ಮಾಡಿದರು. ಇಷ್ಟು ಸಂಕ್ಷಿಪ್ತವಾಗಿ ಅವರ ಪರಿಚಯವನ್ನ ನಾವು ಇಲ್ಲಿ ಮಾಡ್ಕೊಳ್ತೇವೆ. ಜೊತೆಗೆ ನಿಮ್ಮ ಪುಸ್ತಕದಲ್ಲಿ ಕೂಡ ಈ ಪರಿಚಯವನ್ನ ಕೊಟ್ಟಿದ್ದಾರೆ.
Naadapriya Shivanalla ಅನ್ನುವಂಥ ಈ ಬಸವಣ್ಣನವರ ವಚನಗಳಲ್ಲಿ ಏನು ಅಡಕವಾಗೈತಿ ಅನ್ನುವಂಥದ್ದನ್ನ ಇಲ್ಲಿ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಬದುಕು ಅಸ್ಥಿರವೆಂಬುದು ಗೊತ್ತಿದ್ದು ಕ್ಷಣಿಕ ಸುಖದ ಆಸೆಗಾಗಿ ಮನುಷ್ಯ ಸಲ್ಲದ ರೀತಿಯಲ್ಲಿ ನಡೆದುಕೊಳ್ಳುತ್ತಾನೆ. ಹೌದಾ? ಬದುಕು ಅಸ್ಥಿರ ಅನ್ನುವಂಥದ್ದು, ಬದುಕು ಏನೈತಲ್ಲ ಅಸ್ಥಿರ ಅನ್ನುವಂಥದ್ದನ್ನು ಅರಿತುಕೊಂಡಂತ ಮನುಷ್ಯ ಗೊತ್ತಿದ್ರು ಕೂಡ ಆ ಕೇವಲ ಕ್ಷಣಿಕ ಸುಖದ ಆಸೆಗಾಗಿ ಮನುಷ್ಯ ಈ ಸಲ್ಲದ ರೀತಿಯಲ್ಲಿ ನಡೆದುಕೊಳ್ತಾನೆ. ಮನುಷ್ಯ ಆ ಬದುಕು ಅಸ್ಥಿರ ಅನ್ನುವಂಥದ್ದು ಗೊತ್ತಿದ್ರು. ಹೌದಾ? ಇಲ್ಲಿ 4 ದಿನ ಬದುಕುವಂತವ್ರು ನಾವು ಚೆನ್ನಾಗಿ ಎಲ್ಲರಿಗೂ ಹೊಂದಾಣಿಕೆ ಆಗುವ ಜೊತೆಗೆ ಇನ್ನೊಬ್ಬರ ಏಳಿಗೆಯನ್ನ ಬಯಸುವಂತ ಆ ಒಂದು ವೈವಿಧ್ಯತವಾದಂತ ಮನಸ್ಥಿತಿಗರಾಗಿ ನಾವು ಇಲ್ಲಿ ಬದುಕನ್ನು ಕಟ್ಕೊಳ್ಬೇಕು ವಿನಃ ಆ ಬದುಕು ಏನಿದ ನಾನು ಇಲ್ಲೇ ಏನು ಹೇಳ್ತಾರಲ್ಲ, ನಾನು ಇಲ್ಲೇ ನಿಶ್ಚಿಂತವಾಗಿ ಇಲ್ಲೇ ಬದುಕುವವನು ನಾನು ಅನ್ನುವಂಥದ್ದಲ್ಲ. ಹೌದಾ? ಸಾವು ಯಾವ ಕ್ಷಣದೊಳಗಾದ್ರೂ ಬಂದು ನಮ್ಮ ಬದುಕನ್ನ ಆವರಿಸ್ಕೊಳ್ಬಹುದು. ಅದಕ್ಕೆ ಹೇಳ್ತಾರ ಬದುಕು ಅನ್ನುವಂಥದ್ದು ಅಸ್ಥಿರವಾದದ್ದು ಅನ್ನುವಂಥದ್ದು ಗೊತ್ತಿದ್ರು ಕೂಡ ಆ ಕ್ಷಣಿಕ ಸುಖದ ಆಸೆಗಾಗಿ ಮನುಷ್ಯ ಏನೆಲ್ಲ ರೀತಿಯಲ್ಲಿ ಯಾವೆಲ್ಲ ರೀತಿಯೊಳಗೆ ನಡ್ಕೊಳ್ತಾನೆ ಅಂತವರು ದೇವರಿಂದ ದೂರ ಉಳಿತಾರೆ. ಕ್ಷಣಿಕ ಸುಖದ ಆಸೆಗಾಗಿ ಅಥವಾ ಮನುಷ್ಯ ಜನ್ಮವೇ ಶ್ರೇಷ್ಠವಾದದ್ದು ಅನ್ಕೊಂಡು ಏನೋ ತಾನು ಆ ಇದ್ರೊಳಗ ಪರಾಕ್ರಮದಿಂದ ನಡ್ಕೊಳ್ತಾ ಇರುವಂತ ಜನರನ್ನ ಆ ದೇವರಿಂದ ಅವರು ದೂರ ಉಳಿತಾರೆ ಅನ್ನುವಂಥದ್ದು. ಯಾಕಂದ್ರೆ ತಮ್ಮದೇ ಒಂದು ಇದ್ರೊಳಗಿರ್ತಾರ ಅವ್ರು, ತಮ್ಮದೇ ಆದಂತ ಒಂದು ಗತಿನೊಳಗಿರ್ತಾರ, ತಮ್ಮದೇ ಆದಂತ ಒಂದು ಜೀವನ, ತಾನು ತನ್ನ ಹೆಂಡತಿ ಮಕ್ಕಳು ಅನ್ನುವಂಥ ಒಂದು ಪರಿಣಯ ಇರ್ತತ್ ವಿನಃ ಎಷ್ಟೋ ಜನಕ್ಕ ತಂದೆ ತಾಯಿಗಳ ಪರಿಣಯ ಇರೋದಿಲ್ಲ. ಆ ರೀತಿ ಬದುಕನ್ನ ಹೊಂದಿರುವಂತವ್ರು ಏನ್ ಮಾಡಿರ್ತಾರೆ, ಇವರು ಭಕ್ತಿ ದೂರದಿಂದ ಯಾರೋ ದೇವರಿಂದ ದೂರ ಉಳಿದಿರ್ತಾರೆ. ಕಾಯಕವೇ ಏನೋ ಕಾಯುವವರೇ ಕೊಲ್ಲುವ ಕೆಲಸ ಮಾಡಬಾರ್ದು. ಇಲ್ಲಿ ಹೇಳ್ತಾರೆ ಬಹಳ ಚೆನ್ನಾಗಿರುವಂತ Vachanagalu. ಈ ವಚನಗಳನ್ನ ನೀವು ಭಯಟ್ ಮಾಡಿದ್ರು ಏನ್ ತಪ್ಪಿಲ್ಲ, ಯಾಕಂದ್ರೆ ಬದುಕಿಗೆ ಅನ್ವಯವಾಗುವಂತ ಇವು. ಈ ವಚನಗಳೇನಿದಾವಲ್ಲ ಇಡೀ ಬದುಕಿಗೆ ಅನ್ವಯವಾಗುವಂತವು, ಬದುಕನ್ನ ನಡೆಸಲಾಕ ಸಾಧ್ಯವಾಗುವಂತ ಇವು ದಾರಿದೀಪವಾಗಿರುವಂತ ವಚನಗಳು ಬಸವಣ್ಣನವರು ಇಲ್ಲಿ ಕೆಲವೊಂದಿಷ್ಟು 3 ವಚನಗಳು ನಿಮ್ಗಿಟ್ಟಿದ್ದಾರೆ. ಅದಕ್ಕೆ ಹೇಳ್ತಾರೋ ಏನು, ಮನುಷ್ಯ ಕಾಯುವವನಾಗಬೇಕು ವಿನಃ ಕೊಲ್ಲುವವನಾಗಬಾರ್ದು ಅನ್ನುವಂಥದ್ದು ಹೇಳ್ತಾರೆ. ಕಾಯುವವರೇ ಕೊಲ್ಲುವ ಕೆಲಸ ಮಾಡಬಾರ್ದು. ಯಾರು ಆ ಸೇವಾ ಮನೋಭಾವನೆಯಿಂದ ಜನರು ತಮ್ಮ ಬದುಕಿನ ಜೊತೆಗೆ ಇನ್ನೊಬ್ಬರ ಬದುಕನ್ನ ಹಸನುಗೊಳಿಸುವಂತ ಕೆಲಸ ಮಾಡ್ತಾರಲ್ಲ, ಅದು ದೇವರಿಗೆ ಪ್ರಿಯವಾಗುವಂಥದ್ದು. ಇದರಿಂದ ಅವ್ರು ಯಾರು ದೂರ ಇರ್ತಾರೋ ಅಲ್ಲಿ ದೇವರಿಂದ ದೂರ ಉಳಿತಾರೆ ಅನ್ನುವಂಥದ್ದು. ನಾವು ಒಳ್ಳೇದು ಮಾಡಿದೀವಿ ಅಂದ್ರ ನಾಲ್ಕು ಜನಕ್ಕ ನಾಲ್ಕು ಜನ ನಮಗ್ ಒಳ್ಳೇದು ಮಾಡ್ತಾರೆ. ನಾವು ಕೆಟ್ಟದ್ ಮಾಡ್ತಾ ಇದ್ದೀವಿ ಅಂದ್ರ ಉಳ್ಕೆದವರು ವ್ಯವಸ್ಥಿತವಾಗಿ ಅವ್ರ ಕೆಟ್ಟದನ್ನ ಮಾಡ್ತಾನೆ ಹೋಗ್ತಾರ. ಈ ಒಂದು ಕಾಯಕ, ಅದು ಏನು ಕಾಯುವ ಕೆಲಸ, ಕಾಯುವವರ ಕೊಲ್ಲುವರ ಕೆಲಸ ಮಾಡಬಾರ್ದು ಅನ್ನುವಂಥದ್ದನ್ನು ಯಾರಿಗೆ ಆ ಅಧೀನತೆ ಇರ್ತತೋ ಅದನ್ನ ಅವರ ನಡ್ಸ್ಕೊಂಡು ಹೋಗ್ಬೇಕು. ಈ ಮಾತು ವ್ಯಕ್ತಿ, ಮನೆ, ಕುಟುಂಬ, ಸಮಾಜ ಹೀಗೆ ಎಲ್ಲದಕ್ಕೂ ಅನ್ವಯಿಸುತ್ತದೆ ಅಥವಾ ಅನ್ವಯವಾಗ್ತದೆ ಅನ್ನೋದೇ ಹೇಳಿದ್ನಲ್ಲ. ಕಾಯೋವನೇ ಕೊಲ್ಲೋವನ ಆಗ್ಬಿಟ್ರಂದ್ರೆ ಇನ್ನು ಅವ್ರನ್ನ ರಕ್ಷಣೆ ಮಾಡೋರು ಯಾರು? ಹೌದಾ? ರಕ್ಷಣೆ ಮಾಡೋರು ಯಾರು? ಈಗ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮಲ್ಲಿ, ಪೊಲೀಸರು ರಕ್ಷಕರವರು, ಹೌದಾ? ರಕ್ಷಣೆ ಮಾಡ್ತಿರುವಂತವ್ರು. ಅವರೇ ಕೆಟ್ಟದಾಗಿ ನಡ್ಕೊಂಡ್ಬಿಟ್ರೆ ಸಮಾಜ ಸ್ಥಿತಿ ಏನಾಗ್ತತಿ? ಆ ತರ ಇಲ್ಲಿ ಏನು ಹೇಳೋತಾರ ಅಂದ್ರೆ ಇವರು ಕಾಯುವವರು, ಹೌದಾ? ಕಾಯುವವರೇ ಕೊಲ್ಲುವ ಕೆಲಸ ಮಾಡಬಾರ್ದು, ಹೌದಾ? ಅವರು ಮಾಡ್ತಿರುವಂತ ಕೆಲಸ ಶ್ರದ್ಧಾಭಕ್ತಿಯಿಂದ ಮಾಡ್ಬೇಕು, ಅನಾಚಾತುರ್ಯವಾಗುವಂತ ಕೆಲಸವನ್ನ ಮಾಡಬಾರ್ದು ಅನ್ನೋದು ಹೇಳ್ತಾರ. ಅಲ್ಲಿ ತಾಯಿ ಉದಾಹರಣೆ ಕೊಡ್ತಾರೆ, ಕೆರೆ ಉದಾಹರಣೆ ಕೊಡ್ತಾರೆ, ಬೇಲಿ ಅನ್ನುವಂಥ ಉದಾಹರಣೆ ಕೊಡ್ತಾರೆ. ಈಗ ಹೊಲಕ್ಕ ಬೇಲಿ ಹಚ್ಚಿಬಿಟ್ಟಿರ್ತೀವಿ ನಾವು. ಬೇಲಿ ಎದಕ್ಕೆ ಹಚ್ಚಿರ್ತೀವಿ ಅಂದ್ರೆ ದನ ಕರಗಳು ಅಲ್ಲಿ ಹೊಲಕ್ಕೆ ದಾಳಿ ಮಾಡಬಾರ್ದು, ತೊಂದರೆ ಕೊಡಬಾರ್ದು, ಬೆಳೆಯನ್ನು ಹಾಳು ಮಾಡಬಾರ್ದು ಅನ್ನುವಂಥ ಉದ್ದೇಶ, ಹೌದಾ? ಬೇರೆ ದನಗಳು ಬಂದು ಅಲ್ಲಿ ತೊಂದರೆ ಮಾಡಬಾರ್ದು ಅನ್ನುವಂಥದ್ದು. ಮತ್ ಬೇಲಿನ ಎದ್ದು ಹೊಲ ಮೇಯಕತ್ ಬಿಡ್ತು ಅಂದ್ರೆ, ರೈಟ್? ಬೇಲಿನ ಎದ್ದು ಹೊಲವನ್ನು ಮೇಯಕತ್ತು ಅಂದ್ರೆ ಮತ್ತ ಅದನ್ನ ತಗೊಂಡು ಏನ್ ಮಾಡೋದು? ಬೇಲಿ ತಗೊಂಡ ಬೇಲಿ ಹೆಚ್ಚು ಪ್ರಯೋಜನ ಏನು ಹೇಳ್ತಾರ ಅವರು. ತಾಯಿ ಎದೆ ಹಾಲನ್ನ ವಿಷ ಆಗ್ಬಿಟ್ರೆ ಆ ಮಗು ಬದುಕುದ್ ಹೆಂಗ? ಮನೆಯೊಳಗಿರುವಂತ ಹೆಣ್ಮಗಳು ಮನೆ ಎಲ್ಲ ಜವಾಬ್ದಾರಿನ ಅವಳಿಗೆ ವಹಿಸ್ಬಿಟ್ಟಿರ್ತತಿ. ಅವಳ ಮನೆಯೊಳಗಿನ ಎಲ್ಲ ಕಳುವು ಮಾಡಕತ್ತು ಅಂದ್ರ ಯಾರಿಗೆ ಹೇಳುದು ಅನ್ನೋದು ಅನ್ನುವಂಥ ವಿಚಾರವನ್ನ ಅಲ್ಲಿ ಹೇಳ್ತಾರ ಅನ್ನುವಂಥ. ಅದಕ್ಕೆ ವ್ಯಕ್ತಿ, ಮನೆ, ಕುಟುಂಬ ಹೀಗೆ ಸಮಾಜದ ಎಲ್ಲದಕ್ಕೂ ಅನ್ವಯವಾಗುವ ರೀತಿಯೊಳಗ ಬಸವಣ್ಣನವರ ವಚನ ಅನ್ನೋದಷ್ಟೇ ಅಲ್ಲ, ಇಡೀ ವಚನ ಸಾಹಿತ್ಯದ ವಚನಗಳು ಕೂಡ ಅಲ್ಲಿ ನೆಲೆಗೆ ತಂದು ಹಸ್ತಾವು. ಬಾಹ್ಯ ಆಚರಣೆಗೆ ಒಲಿಯದ ದೇವರನ್ನ ಭಕ್ತಿಯಿಂದ ಸುಲಭವಾಗಿ ಒಲಿಸಬಹುದು. ಅದ ಹೇಳಿದ್ನಲ್ಲ, ಮಾದಾರ ಚೆನ್ನಯ್ಯ ಹೇಳ್ಬೇಕಾದ್ರೆ ಏನಾಗ್ತತಿ, ಮಾದಾರ ಚೆನ್ನಯ್ಯ ಭಕ್ತಿ ಆಡಂಬರದ ಜೀವನ ಇರೋದಿಲ್ಲ ಅವನು, ಬಹಳ ಬಡವ ಅವನು. ಆತ ಅಲ್ಲಿ ಚೋಳ ರಾಜ್ಯದ ಮನೆಯೊಳಗ, ಅರಮನೆಯೊಳಗ ಕುದುರೆಗಳಿಗೆ ಹುಲ್ ತರುವಂತ ಕೆಲಸ ಮಾಡ್ತಿರ್ತಾನ. ತರಾಕ್ ಹೋದಾಗ ಅಲ್ಲೇ ಕುತ್ಕೊಂಡು ಚಂದಂಗ ಭಕ್ತಿಯಿಂದ ಆತನ್ ಬೇಡ್ಕೊಂಡಿರ್ತಾನ, ದೇವ್ರನ್ನ ಬೇಡ್ಕೊಳ್ದು ಮನೆಗ್ ಬಂದು ತನ್ನ ಹುಲ್ ತಂದು ಆ ಅರಮನೆಯೊಳಗ ಆ ಕುದುರೆಗಳಿಗೆಲ್ಲ ಹುಲ್ಲನ್ನು ಹಾಕಿ ತನ್ನ ಮನೆಗ್ ಬಂದು ಸ್ನಾನ ಮಾಡಿ ದೇವರನ್ನ ಬಿನಯಿಸ್ಕೊಂಡು ಅಂಬ್ಲಿಯನ್ನು ಸೇವನೆ ಮಾಡ್ಬೇಕಾದ್ರೆ ದೇವರಿಗೂ ಆ ನೈವೇದ್ಯ ಕೊಡ್ತಿರ್ತಾನ, ದೇವರ ಸಂತೃಪ್ತಿಯಿಂದ ಅದನ್ನ ಸ್ವೀಕಾರ ಮಾಡ್ತಿರ್ತಾನ ಅನ್ನೋದು. ಹೌದಾ? ಇಲ್ಲಿ ಆಡಂಬರದ ಆಹಾರ ಬೇಕಾಗಿಲ್ಲ, ಭಕ್ತಿ ಆಡಂಬರವಾಗಿರ್ಬೇಕು. ಅದು ಹೆಂಗಂದ್ರ ಇನ್ನೊಬ್ಬರಿಗೆ ಗೊತ್ತಾಗ್ಬಾರ್ದು ನಾವು ಭಕ್ತಿ ಇರುವಂತದ್ದು, ಹೌದಾ? ಉಪವಾಸ ಇರುವಂತದ್ದು, ಬಾಸಾಡ್ಕೋತ ದೇವರನ್ನ ಏನೋ ಒಂದು ಭಕ್ತಿಯಿಂದ ನಡ್ಕೊಳ್ಳುವಂಥದ್ದು, ಈ ರೀತಿ ಭಕ್ತಿ ಬೇಡ ಅನ್ನುವಂಥ ವಿಚಾರವನ್ನ ಎಲ್ಲ ವಚನಕಾರರು ಹೇಳಿರುವಂಥದ್ದು. ಬಾಹ್ಯ ಆಚರಣೆಗೆ ಒಲಿಯದ ದೇವರನ್ನ ಭಕ್ತಿಯಿಂದ ಸುಲಭವಾಗಿ ಒಲಿಸಬಹುದು ಎಂಬ ಆಶಯ ಈ ವಚನದಲ್ಲಿದೆ. ಹೌದಾ? ಯಾವುದೋ ಒಂದು ದೇವತೆಗೆ ನಾವು ಬಲಿ ಕೊಟ್ಬಿಟ್ರೆ ನಾವು ಅವಳನ್ನು ಸಂತೃಪ್ತಿ ಪಡಿಸ್ದಂಗ ಅನ್ನುವಂಥ ಕನ್ಸೆಪ್ಟ್, ಪರಿಕಲ್ಪನೆ ಐತಲ್ಲ, ಇವತ್ತು ಮಾಯವಾಗಿರುವಂಥದ್ದು ಇಲ್ಲ ಅದು.
ಆ ಬಲಿ ಹಿಂಸೆಯನ್ನ ನಾವು ತಡಿತೀವಲ್ಲ, ಅದನ್ನೇ ದೇವರಿಗೆ ಅರ್ಪಿಸಿದಂಗ ವಿನಃ ಬಲಿ ಕೊಡುವಂಥದ್ದಲ್ಲ. ಇನ್ನೂ ಬಸವಣ್ಣನವರ ವಿಚಾರದೊಳಗ ಸಾಮಾಜಿಕವಾಗಿ ಜನರ ಮನಸ್ಥಿತಿಗಳು ತುಂಬಾ ಬದಲಾವಣೆ ಆಗ್ಬೇಕಾಗೈತಿ. ಅಲ್ಲಿಯ ಕೆಲವೊಂದಿಷ್ಟು ಆಶಯಗಳನ್ನ ಈ ಕೆಳಗಿನ ವಚನಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಬದುಕು ಅಸ್ಥಿರ ಅನ್ನುವಂಥದ್ದು ಗೊತ್ತಿದ್ರು, ಬದುಕು ಇನ್ನ 100 ವರ್ಷ ಬದುಕ್ತೀವಿ ಅನ್ನುವಂಥ ವಿಚಾರ ಇರೋದಷ್ಟೇ, ಆದ್ರೆ ಎಷ್ಟು ವರ್ಷ ಬದುಕ್ತೀವಿ ಅನ್ನುವಂಥದ್ದು ಯಾರ ಕೈಯಲ್ಲಿ ಇರುವಂಥದ್ದಲ್ಲ. ಅದಕ್ಕ ಬದುಕು ಅನ್ನುವಂಥದ್ದು ಅಸ್ಥಿರ ಅನ್ನುವಂಥದ್ದು ಗೊತ್ತಿದ್ರು ಈ ಕ್ಷಣಿಕ ಸುಖಕ್ಕಾಗಿ ಮನುಷ್ಯ ಯಾವ ರೀತಿ ತನ್ನ ಇಡೀ ಬದುಕಿನುದ್ದಕ್ಕೂ ಆಸೆಗಳನ್ನ ಇಟ್ಕೊಂಡು ಮನುಷ್ಯ ಸಾಕ್ತಾನೆ ಅನ್ನುವಂಥದ್ದನ್ನ ಬಸವಣ್ಣನವರು ಆ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಹಾವಿನ ಹೇಳ್ತಾರೆ ಏನಂದ್ರೆ, ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನ್ನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನೋ, ಕೆಡು ಒಡಲ ನಚ್ಚಿ ಕಡು ಹುಸಿಯನೆ ಹುಸಿದು ಒಡಲ ಹೊರೆವರ ಕೂಡಲ ಸಂಗಮ ದೇವನೊಲ್ಲ ಸಂಗಯ್ಯನೊಲ್ಲ ಕಾನಿರಯ್ಯ ಅನ್ನುವಂತ ಮಾತು, ಕಾನಿರಣ ಅನ್ನುವಂಥ ಮಾತು. ಅಂದ್ರೆ ಹಾವಿನ ಬಾಯ ಕಪ್ಪೆ ಹಸಿದು, ಈಗ ಕಪ್ಪೆ ಏನ್ ಮಾಡ್ಬಿಟ್ಟತಿ, ಹಾವಿನ ಬಾವಿಯಲ್ಲಿ ಸಿಕ್ಬಿಟ್ಟತಿ. ಹೌದಾ? ಹಾವಿನ ಬಾಯಿಯೊಳಗ ಕಪ್ಪಿ ಸಿಕ್ಕತಿ, ಅದಕ್ ಪರಿಜ್ಞಾನನೇ ಇಲ್ಲ. ನಾನ್ ಸಿಕ್ಕೊಂದನ್ನ ನಾನ್ ಸಾಯ್ತೀನಿ, ಇನ್ನು ಹಾವು ನನ್ನ ನುಂಗಿ ಬಿಡ್ತತಿ ಅನ್ನುವಂತ ಪ್ರಜ್ಞೆನೇ ಇಲ್ಲ ಅದಕ್ಕೆ. ಅಂದ್ರೆ ನಾನ್ ಸಿಕ್ಕಿದ್ದೀನಿ, ನನ್ನ ಬದುಕು ಮುಗೀತನ್ನುವಂತ ಪ್ರಜ್ಞೆ ಆ ಯಾವ್ದಕ್ಕಿಲ್ಲ, ಕಪ್ಪೆಗಿಲ್ಲ. ಆ ಕಪ್ಪೆ ಏನ್ ಮಾಡ್ತಾ ಇದೆ, ಅಲ್ಲೇ ಅದ್ರ ಮುಂದೆ ಹಾರಾಡ್ತಿರುವಂತ ನೆನವನ್ನ ತಿನ್ನಾಕ್ ಬಡ್ದಾಡ್ತಾ ಇದೆ, ನೊಣವನ್ನ ತಿನ್ನಲು ಪ್ರಯತ್ನ ಮಾಡ್ತಾ ಇದೆ, ಆಸೆ ಪಡ್ತಾ ಇದೆ. ಹಾವು ಏನ್ ಮಾಡೈತಿ, ಹಾವು ಆ ಕಪ್ಪೆಯನ್ನ ಬಾಯಲ್ಲಿ ಹಿಡ್ದತಿ. ಆ ಕಪ್ಪೆಯೊಳಗೆ ಇನ್ನೇನು ಒಂದು ಕ್ಷಣ ಹಾವು ಒಳಗ್ ಜಗ್ಬಿಡ್ತಂದ್ರೆ ಇಡೀ ಕಪ್ಪೆ ಬಾಯಿ ಮೂಲಕ ಹಾವಿನ ಶರೀರವನ್ನ, ದೇಹವನ್ನ ಸೇರ್ಕೊಳ್ಳುತ್ತೆ. ಅಂತ ಸಂದರ್ಭದೊಳಗ ಕಪ್ಪಿ ಬಾಯಾಗ ಸಿಕ್ಕರು ಸಹಿತ ಅದ್ರ ಮುಂದೆ ಹಾರಾಡ್ತಿರುವಂತ ನೆನಕ ಆಸೆ ಪಡ್ತಾ ಇದೆ. ಹೌದಾ? ಆ ನೊಣಕ್ಕೆ ಏನ್ ಮಾಡ್ತಾ ಇದೆ, ಆಸೆಯನ್ನ ಪಡ್ತಾ ಇದೆ. ಮೊದ್ಲು ಹೇಳಿರೋ ಹಾಗೆ ಮನುಷ್ಯ ಆದಂತವನು ಏನು ಅಂದ್ರೆ ಬರೀ ಆಸೆಯ ಸ್ಥಿತಿಯನ್ನು ಹೊಂದಿರ್ತಾನೆ. ಹೌದಾ? ಮನುಷ್ಯನ ಮನಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ಇಲ್ಲಿ ಬಸವಣ್ಣ ಹೇಳ್ತಾನೆ. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ.
ನೋಡಿ ಇಲ್ಲಿ ಅರ್ಥ, ಈ ಎರಡ್ ಲೈನ್ ಒಳಗನ ಇಡೀ ಮನುಷ್ಯನ ಮನಸ್ಥಿತಿ ಹೆಂಗೈತೆ ಅನ್ನುವಂಥದ್ದು ಅರ್ಥ ಆಗ್ತತಿ. ಹಾವಿನ ಬಾಯಾಗ ಸಿಕ್ಕಂತ ಕಪ್ಪು ಏನ್ ಮಾಡ್ತಾ ಇದೆ, ಹಸಿದು ಇನ್ನೇನ್ ನಾನ್ ಬಿಡಪ್ಪ, ನಾನು ಅದು ಆ ನೊಣವನ್ನು ತಿಂದು ಬದುಕ್ತೀನಂದ್ರ ಅದು ಬೇರೆ, ಹೌದಾ? ನೊಣವನ್ನು ತಿಂದ ಬದುಕ್ತೀನಿ ಅಂದ್ರೆ ಅದು ಬದುಕ್ಲಿ, ಆರಾಮಾಗಿ ತಿನ್ಕೊಂಡ್ಲಿ, ಅದು ಆಸೆ ಮಾಡ್ತತಂದ್ರು ಏನ್ ತಪ್ಪಲ್ಲ. ಆದ್ರೆ ಹಾವಿನ ಬಾಯ ಒಳಗ್ ಸಿಕ್ಕತ್ತದ, ಹಾವಿನ ಬಾಯ ಸಿಕ್ಕತ್ತಂದ್ರ ಅದು ಹಾವೇನು ಕಪ್ಪೆ ಬಿಡಿಸ್ಕೊಂಡು ಹೋಗಿ ಬದುಕಕ್ ಸಾಧ್ಯನೇ ಇಲ್ಲ ಅನ್ನುವಂತ ರೀತಿಯೊಳಗೆ ಹಾವಿನ ಬಾಯಾಗ ಸಿಕ್ಕಂತ ಕಪ್ಪೆ ಏನ್ ಮಾಡ್ತಾ ಇದೆ, ಹಸಿದು ಹಾರ್ತಿರುವಂತ ನೊಣಕ್ಕೆ ಆಸೆ ಮಾಡಕತ್ತತಿ, ಅದನ್ನ ಆ ನೊಣವನ್ನು ಹಿಡ್ಕೊಂಡು ತಿನ್ಬೇಕಂತೇಳಿ ಕಪ್ಪೆ ಆಸೆ ಮಾಡ್ತಾ ಇದೆ. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಈ ರೀತಿ ಮನುಷ್ಯನು ಕೂಡ ಎಷ್ಟೋ ಆಸೆ ಆಮಿಷಗಳನ್ನ ಇಟ್ಕೊಂಡು ಕೂತ್ಕೊಂಡಿದ್ದಾನೆ ಅನ್ನುವಂತ ಒಂದು ಸಾಂಕೇತಿಕ ರೂಪವನ್ನ ಇಲ್ಲಿ ಕೊಡ್ತಾ ಹೋಗ್ತಾನೆ. ಮುಂದೆ ಮುಂದಿನ ಸಾಲಿನೊಳಗೆ ಏನ್ ಹೇಳ್ತಾನೆ, ಶೂಲವನ್ನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೆ ಕಾಲ ಬದುಕುವನು. ಶೂಲ ಅಂದ್ರೆ ಮರಣದಂಡನೆ ವಿಧಿಸಿರುವಂತದ್ದು, ಮರಣದಂಡನೆ ಅನ್ನುವಂಥದ್ದು ಅಥವಾ ನೇಣು ಅನ್ನುವಂಥದ್ದು, ಹೌದಾ? ಶೂಲವನ್ನೇರುವ, ನೇಣಿಗೇರುವಂತವ ಒಬ್ಬ ವ್ಯಕ್ತಿ ಇದ್ದಾನೆ, ಕಳ್ಳ ಇದ್ದಾನ, ಆ ಕಳ್ಳನ್ನ ನೇಣಿಗೇರಿಸುವಂತದ್ದು ಫಿಕ್ಸ್ ಆಗ್ಬಿಟ್ಟತಿ ಅನ್ನುವಂಥದ್ದನ್ನು ಅವನಿಗೆ ಶೂಲಕ್ಕೆ ಏರಿಸಲೇಬೇಕಾಗಿದೆ. ಆತನ ಮನಸ್ಥಿತಿ ಹೇಗಿದೆ ಅಂದ್ರೆ, ಹೌದಾ, ಅವನ್ಗೆ ಹಾಲು ತುಪ್ಪ ಕುಡಿಸಿದ್ರೆ ಎಷ್ಟು ದಿನ ಬದುಕಕ್ ಸಾಧ್ಯ ಐತೆ ಅವನು, ಅಥವಾ ಅವನ ಬದುಕು ಸಾರ್ಥಕ ಆಗ್ತತೇನೋ? ಹೌದಾ? ಅವನಿಗೆ ಹಾಲು ತುಪ್ಪ ಕುಡಿಸಿ ಅವನ ಹಾಲು ತುಪ್ಪ ಕುಡಿಸಿ ಅವನನ್ನ ಏನು ನೇನ್ ಹಾಕಬೇಕು ವಿನಃ ಅವನನ್ನ ಬದುಕಕ್ ಬಿಡಕ್ ಆಗ್ತತನ? ಆ ರೀತಿ ವಿಚಾರಗಳನ್ನ ಬೇರೆ ದುಡಿಯುವಂತವನಿಗೆ ಹಾಲು ತುಪ್ಪ ಹಾಕಿದ್ರೆ ಅವನ ಕೆಲಸ ಆದ್ರೂ ಮಾಡ್ತಾನ, ಅವನಿಗೆ ಅವನ ಪರಿಶ್ರಮಕ್ಕೆ ತಕ್ಕ ಹಾಗೆ ಅದು ಸಹಾಯಕರ ಆಗ್ತತಿ. ಆದ್ರೆ ಇಲ್ಲಿ ಮರಣಕ್ಕೆ ಅಣಿಯಾಗಿರುವಂತಹ, ಮರಣದಂಡನೆಗೆ ಅಣಿಯಾಗಿರುವಂತಹ, ಹೌದಾ, ಆ ಕಳ್ಳನಿಗೆ ಹಾಲು ತುಪ್ಪ ಕುಡಿಸಿದ್ರ ಎಷ್ಟು ಕಾಲ ಬದುಕಕ್ ಸಾಧ್ಯತೆ ಅವನು? ಬಾಳ ಅಂದ್ರೆ ಒಂದಿನ ಎರಡ್ ದಿನ ಬದುಕ್ಬೋದು, ಮತ್ತೆ ಮೂರನೇ ದಿನ ಅವನನ್ನ ನೇಣಿಗೆ ಎರ್ಸಬೇಕಾಗ್ತತಿ. ಈ ತರ ಅಲ್ಲಿ ನಿಷ್ಪ್ರಯೋಜಕವಾಗಿರುವಂತದ್ದು ಹಾಲು ತುಪ್ಪ ಆದ ಅವಶ್ಯಕತೆ ಇಲ್ಲ ಅವನಿಗೆ. ಸಾಯ್ತನ್ನ ಮುಗ್ದೋಯ್ತ, ಅವನೇನ್ ಬದುಕು ಅವಶ್ಯಕತೆನೇ ಇಲ್ಲ, ಹೌದಾ? ಕಪ್ಪೆ ಹಸಿದು ಅಲ್ಲಿ ಹಾರುವಂತ ನೆನಕ್ಕೆ ಆಸೆ ಪಡುವಂತದ್ದು ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅದು ಹಾವಿನ ಬಾಯಿ ಒಳಗೆ ಸಿಕ್ಬಿಟ್ಟತ್ತೆ, ಅದಕ್ಕೆ ಸಾವು ನಿಶ್ಚಿತವಾಗಿರುವಂಥದ್ದು. ಇಲ್ಲಿ ಈ ಕಳ್ಳ ಶೂಲಕ್ಕೆ ಏರ್ತಿರುವಂತ ಕಳ್ಳನಿಗೂ ಸಾವು ಅನ್ನುವಂಥದ್ದು ನಿಶ್ಚಿತವಾಗೈತಿ. ಆದ್ರ ಅವನಿಗೆ ಹಾಲು ತುಪ್ಪ ಕುಡಿಸಿದ್ರ ಅವ ಎಷ್ಟು ದಿನ ಬದುಕಕ್ ಸಾಧ್ಯ ಐತಿ? ಎಷ್ಟು ಬದುಕಕ್ ಸಾಧ್ಯ ಐತಿ ಅನ್ನುವಂಥದ್ದನ್ನ ಹಾಲು ತುಪ್ಪವ ಕುಡಿದು ಮೇಲೆ ಏಸು ಕಾಲ ಬದುಕುವನು, ಎಷ್ಟು ದಿನ ಬದುಕಕ್ ಸಾಧ್ಯ ಐತಿ? ಅವನಿಗೆ ಒಂದಿಲ್ಲ ಒಂದಿನ ಮರಣದಂಡನೆ ಇದ್ದಿರುವಂಥದ್ದೇ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗೈತಿ. ಮುಂದೆ ಹೇಳ್ತಾರೆ, ಕೆಡು ಒಡಲ ನೆಚ್ಚಿ.
ಕೆಡು ಅಂದ್ರೆ ಕೆಡುವಂಥದ್ದು, ಒಡಲ ಅಂದ್ರೆ ದೇಹ, ಶರೀರ ಅನ್ನುವಂಥದ್ದು. ಈ ಬಿದ್ದು ಹೋಗುವಂತ ಶರೀರ, ಹಾಳಾಗುವಂತ ಶರೀರವನ್ನ ನೆಚ್ಕೊಂಡು ಕಡು ಹುಸಿಯನ್ನೇ ಹುಸಿದು, ಹುಸಿ ಅಂದ್ರೆ ಸುಳ್ಳು ಅನ್ನುವಂಥದ್ದು. ಕಡು ಹುಸಿಯನ್ನೇ ಹುಸಿದು ಸುಳ್ಳ ಹೇಳಿ ಸುಳ್ಳನ್ನೇ ಹೇಳ್ತಾ ಒಡಲ ಹೊರೆವರ ಕೂಡಲ ಸಂಗಮ ದೇವಯ್ಯನೊಲ್ಲ ಅನ್ನುವಂತ ಮಾತನಲ್ಲಿ ಹೇಳ್ತಾರೆ. ಕೆಡ ಒಡಲನ್ನಚ್ಚಿ ಈ ಬಿದ್ದು ಹೋಗುವಂತ ಸಾವು ಅನ್ನುವಂತ ಇರುವಂತ ಈ ಶರೀರವನ್ನು ನೆಚ್ಕೊಂಡು ನಾವೇನ್ ಮಾಡ್ತಾ ಇದ್ದೀವಿ? ಹುಸಿಯನ್ನೇ ಹುಸಿದು, ಸುಳ್ಳನ್ನು ಹೇಳ್ತಾ ಇರುವಂತದ್ದು, ಬರೀ ಏನೇನೋ ಹೇಳ್ತಾ ಇರುವಂತದ್ದು, ಸುಳ್ಳು ಹೇಳುವಂತದ್ದನ್ನ ಹೇಳಿ ಆ ಬದುಕನ್ನ ಏನ್ ಮಾಡ್ಕೊಳ್ತಾ ಇದ್ದೀವಿ ನಾವು, ಸಾಗಿಸ್ತಾ ಇದ್ದೀವಿ. ಕಡು ಹುಸಿಯನ್ನೇ ಹುಸಿದು, ಸುಳ್ಳನ್ನೇ ಹೇಳಿ, ಹುಸಿದು ಅಂದ್ರೆ ಹೇಳೋದು, ಕಡು ಸುಳ್ಳನ್ನೇ ಹೇಳಿ ಒಡಲ ಹೊರೆಯವರ, ಈ ಜೀವನ ಸಾಗಿಸ್ತಿರುವಂತವ್ರನ್ನ, ಒಡಲ ಅಂದ್ರೆ ಶರೀರ, ಈ ಬದುಕನ್ನು ನೂಗ್ತಾ ಇರುವಂತವ್ರನ್ನ ಕೂಡಲ ಸಂಗಮ ದೇವಯ್ಯನೊಲ್ಲ ಕಾಣಿರನ್ನ, ಇಂಥವ್ರನ್ನ ಸಂಗಮ, ಕೂಡಲ ಸಂಗಮ ದೇವ ಯಾವತ್ತೂ ಇಷ್ಟಪಡೋದಿಲ್ಲ, ಅವರನ್ನ ಯಾವತ್ತೂ ತನ್ನ ಭಕ್ತರನ್ನಾಗಿ ಮಾಡ್ಕೊಳ್ಳೋದಿಲ್ಲ, ಯಾವತ್ತು ಇಂಥವ್ರನ್ನ ಆತ ಅವ್ರಿಗೆ ಕಾಣಕ್ ಸಾಧ್ಯನೇ ಇಲ್ಲ, ಇಂಥವ್ರು ಅವನಿಗೆ ಬೇಡವೇ ಬೇಡ ಅನ್ನುವಂಥ ವಿಚಾರವನ್ನ ಇಲ್ಲಿ ಈ ಪದ್ಯದೊಳಗೆ ಹೇಳ್ತಾರೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ರಿ. ಹಾವಿನ ಬಾಯೊಳಗಿರುವಂತ ಕಪ್ಪೆ ಏನ್ ಮಾಡ್ತಾ ಇದೆ? ಹಸಿದು ಅದ್ರ ಮುಂದೆ ಹಾರಾಡ್ತಿರುವಂತ ಆ ನೊಣಕಾಸೆ ಮಾಡ್ತಾ ಇದೆ. ಶೂಲವನ್ನೇ ಇರುವಂತ ನೇಣಿಗೆ ಇರುವಂತ ಕಳ್ಳನು ಹಾಲು ತುಪ್ಪ ಕುಡಿದು ಮೇಲೇಸು ಕಾಲ ಬದುಕುವನು, ಎಷ್ಟು ದಿನ ಬದುಕಕ್ ಸಾಧ್ಯ ಐತಿ? ಅದೇ ರೀತಿ ಬಿದ್ದು ಹೋಗುವಂತ ಶರೀರ, ಕೆಡು ಒಡಲ ನೆಚ್ಚಿ ಕಡು ಹುಸಿಯನ್ನೇ ಹುಸಿದು, ಹೌದಾ? ಈ ಬಿದ್ದು ಹೋಗುವಂತ ಶರೀರ, ಕೊಳತು ಹೋಗುವಂತ ಶರೀರ, ಆ ನಾಶವಾಗುವಂತ ಈ ಶರೀರವನ್ನ ಕಂಡುಕೊಂಡು ಕಡು ಸುಳ್ಳನ್ನೇ ಹೇಳುವಂಥದ್ದು, ಬರೀ ಸುಳ್ಳು ಹೇಳ್ತಾ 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 ಜೀವನ ಹೊರೆಯುವವರು, ಸಾಗಿಸುವವರು, ಇಂಥವ್ರನ್ನ ಕೂಡಲ ಸಂಗಮ ದೇವಯ್ಯನೊಲ್ಲ ಕಾಣಿರನ್ನ, ಇಂಥವ್ರು ಬೇಡ ಕೂಡಲ ಸಂಗಮ ಅನ್ನುವಂಥ ವಿಚಾರವನ್ನ ಇಲ್ಲಿ ಬಸವಣ್ಣನವರು ಈ ವಚನದ ಮೂಲಕ ತಮ್ಮ ಏನು ಜನಸಾಮಾನ್ಯರ ಬದುಕು ಯಾವ ರೀತಿ ಇದೆ, ಮನುಷ್ಯ ಆಸೆಗೆ ಬಿದ್ದು ಯಾವ ರೀತಿ ಬದುಕ್ತಾ ಇದ್ದಾನೆ, ಅವನು ಅದರಿಂದ ಯಾವ ರೀತಿ ತನ್ನ ಹುಸಿಯಾದಂತ ಬದುಕು ಒಡಲನ್ನು ಹೊರಿತಾ ಇದ್ದಾನೆ ಅನ್ನುವಂಥ ವಿಚಾರವನ್ನ ಈ ಒಂದು ವಚನದ ಮೂಲಕ ವ್ಯಕ್ತಪಡಿಸ್ತಾರೆ. ಇಷ್ಟು ಇವತ್ತಿನ ಈ ತರಗತಿಯಲ್ಲಿ ಅವರ ಪರಿಚಯ, ಆಶಯ ಹಾಗೂ ಒಂದು ವಚನವನ್ನು ನೋಡಿದೆವು. ಮುಂದಿನ ತರಗತಿಯಲ್ಲಿ ಇನ್ನು ಉಳಿದಿರುವಂತ ಎರಡು ವಚನಗಳನ್ನ ನೋಡೋಣ. ಧನ್ಯವಾದಗಳು.